ತಳ್ಬೇಡ, ಮೋರಿ ಐತಿ ಇಲ್ಲಿ.
ಎಲ್ಲ ಗೇಟ್ಗಳು ಓಪನ್ ಇತ್ತು.
ಮಾ ಇದ್ರಲ್ಲಿ ಯಾರು ಮಾ ಇಲ್ಲಿ ಯಾರು ಬರ್ತಾರಮ್ಮ? ತಗೋ ಹೋಗೋದೇ ಕಷ್ಟ.
ಸರ್ ಕರ್ಕೊಂಡು ಬರೋರು ಬೋಟ್ ಬಂದಿದೆ, ಯಾರ ಬರ್ತೀರಾ?
ಫೋನ್ ಕೊಡಿ.
ಸರ್, ಹಾಂ ಸರ್.
ಓಕೆ.
ಹಾಂ, ಈ ಫೋಟೋ
ಇದನ್ನ
ಯಾರಾದ್ರೂ ಇದ್ದೀರಾ? ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅವ್ರು ಸೆಂಟ್ರಲ್ ಇರ್ರಿ, ಆ ಕಡೆ ಈ ಕಡೆ ಹೋಗ್ರಿ, ಮೋರಿ ಇಲ್ಲ, ಸೆಂಟ್ರಲ್ ಇರ್ರಿ. ಇಲ್ಲಿ ಯಾರು ಬರ್ತೀರಾ? ಎಷ್ಟು ಜನ ಇದ್ದೀರಾ?
ಹಾಂ, ಅವ್ರಿಬ್ರು ಇದ್ದಾರೆ.
ಮೋರಿ ಓಪನ್ ಇದೆಯಾ? ಎಲ್ಲೂ ಓಪನ್ ಇಲ್ವಾ? ನೀವು ಹೇಳಿದ್ರೆ ನಮ್ಗೆ ಗೊತ್ತಾಗೋದಿಲ್ಲ, ನಾವು
ಆ ಸ್ಟೆಪ್ಸ್ ಹತ್ರ ಹೋಗ್ಬೋದು.
ಈಗ ನಿಮ್ಮ ಧೈರ್ಯದ ಮೇಲೆ ಅವ್ರು ಬರೋದು.
ಇಲ್ಲ ಇಲ್ಲ, ಆ ಸ್ಟೆಪ್ಸ್ ಹತ್ರ ಹೋಗಿ ಸಾಕು.
ನೀವು ಹೇಳೋದ್ರ ಮೇಲೆ.
ಹಾಂ, ಅಲ್ಲಿವರೆಗೂ ಹೋಗಿ.
ನಾನು ನಡ್ಕೊಂಡ್ ಬರ್ತಿದ್ದೀನಿ, ನಾನು ಅದಕ್ಕೆ ಕೇಳ್ತಿಲ್ಲ, ಓಪನ್ ಇದೆಯಾ ಡ್ರೈನೇಜ್ ಅಂತ ಕೇಳ್ತಾ ಇರೋದು.
ಇಲ್ಲ ಇಲ್ಲ, ಓಪನ್ ಇಲ್ಲ, ಹೋಗಿ ಸರ್, ನನಗೆ ಗೊತ್ತು.
ಹೌದಾ?
ಹಾಂ, ಓಪನ್ ಇಲ್ಲ. ಈ ಗೇಟ್ ಹತ್ರ ಹೋಗಿ ನೀವು ಹಂಗೆ ಆ ಸ್ಟೆಪ್ಸ್ ಹತ್ರ ಹೋಗ್ಬೋದು, ಹೋಗಿ, ಏನು ಪ್ರಾಬ್ಲಮ್ ಇಲ್ಲ.
ಇರಿ ಇರಿ ಇರಿ.
ಇರಿ ಇರಿ, ಒಂದು ನಿಮಿಷ ಇರಿ.
ಕಾಲು ಸ್ಲಿಪ್ ಆಗಿ ಬಿದ್ದುಬಿಟ್ಟಿರ.
ಮಿನಿಸ್ಟರ್ ಮಿನಿಸ್ಟರ್ ಬಂದ್ರಾ?
ಪುನಃ ಬ್ಯಾಗ್ ತಗೊಂಡು ನಿನ್ನ ತೊಡೆ ಮೇಲೆ ಇಟ್ಕೊ.
ಏ ಏ ಹುಷಾರು ಹುಷಾರು.
ನಾಲ್ಕು ವರ್ಷ ಆಯ್ತು, ಏನು ಮಾಡೋದು? ಬಿಡು, ನಾನು ಇಟ್ಕೊಡ್ತೀನಿ.
ಅವ್ರನ್ನ ನೀವು ಒಬ್ರು ಈ ಕಡೆ ಬರ್ತೀರಾ?
ನಾನು ಈ ಕಡೆ ಬರ್ಬೇಕಾ?
ನೀವು ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ.
ಬನ್ನಿ, ಹಂಗೆ ಇಟ್ಕೊಳ್ಳಿ.
ಹುಷಾರು ಹುಷಾರು, ಏನಾಗಲ್ಲ ಏನಾಗಲ್ಲ. ಕೊಡಿ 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 ಬ್ಯಾಗ್.
ಇನ್ನು ಯಾರ ಇದ್ದಾರಾ?
ಅದು ಕಟ್ಟಾಗಿದೆ. ದಾರ ಏನಾಗಲ್ಲ.
ಏಯ್, ನಿನ್ನಿಂದಾನೆ ನಗಾಡ್ಬೇಡಮ್ಮ, ಸುಮ್ಮನೆ ಕೂತ್ಕೋ.
ಮೊಬೈಲ್ ನೀರು ಜಾಸ್ತಿ ಆಗುತ್ತೆ, ಮೊಬೈಲ್ ಕೊಟ್ಬಿಟ್ರೆ ಹಿಂದೆ ಹೋಗಿ, ನೀವು ಬ್ಯಾಕ್ ಸೈಡ್ ಹೋಗ್ರಿ, ಹೇಳ್ತೀನಿ.
ಕಟ್ ಮಾಡಿ.
No clues. They there there there.
ಯಾರು ಬರ್ತೀರಾ? ಯಾಕೆ?
ಬರಲ್ಲ, ಕೆಲವ್ರು ಬರಲ್ಲ ಇಲ್ಲಿ. ಹೆಂಗಿದೆ ಗೊತ್ತಾ, ಮಡಿಕೇರಿ ಹೋಗಿದ್ವಲ್ಲ.
ಹಾ?
ಆಹಾ, ಇಲ್ಲಿ ಕೇಳಿಲ್ಲ.
ಹಾಂ, ಫೋನಾ?
ಬರ್ತೀರಾ? ಬರಲ್ಲ.
ಮಡಿಕೇರಿ ಹೋದಾಗ ನಾವು ಸತ್ರ ಇಲ್ಲ ಸಾಯ್ತಿ ಬರಲ್ಲ ಅಂತಂತಿದ್ವು ಗೊತ್ತಾ? ಮರ್ಕೆನ್ ಫ್ಲಟರ್ಸಿ ಹೋಗಿ.
ಹಾಂ ಹಾಂ ಹಾಂ.
ನಾವು ಹಂಗೆ ಇದ್ವಿ ಸರ್ ನಾಲ್ಕು ವರ್ಷ.
ನಾಲ್ಕು ವರ್ಷ.
ಸಾಯೋ ಬದಲು ಹೊರಗಡೆ ಹೋಗ್ಬಿಡೋಣ.
ಹೋಗ್ point bro, point point bro.
ಹಿಂಸೆ ಆಗತ್ತೆ ನೋಡಿ. ಒಳಗಡೆ ಡೂಪ್ಲೆಕ್ಸ್ ಮನೆ.
ಹ್ಞೂ.
ಏಜು. ಹಾಂ, ನೀವು ರೆಡಿ ಮಾಡ್ಕೊಳ್ಳಿ, ಆಮೇಲೆ ಬರ್ತೀವಿ.
ಅಯ್ಯೋ ದೇವ್ರೆ, ಅಮ್ಮ, ಲುಕ್ ಅಟ್
ಅಣ್ಣ ಅಲ್ಲಿ ಇದಾರಂದ್ರು
Put this around your neck,
ಇಲ್ಲ, ಆಗಲ್ಲ, full
ಸಾಕಾ?
please.
ಆಗೋಗಿದೆ.
I'm scared about you.
Next ಬರ್ತೀವಿ. ಇವ್ರನ್ನ ಬಿಟ್ಬಿಟ್ಟು ಬರ್ತೀನಿ, ಇವ್ರನ್ನ ಬಿಟ್ಬಿಟ್ಟು ಬರ್ತೀವಿ. ಏ, ತೊಳ್ಬೇಡ ತೊಳ್ಬೇಡ, ಇರೋ ಒಂದ್ ನಿಮಿಷ.
ಬರ್ತೀವಿ ಬರ್ತೀವಿ, ವಾಪಸ್ ಬರ್ತೀವಿ, ವಾಪಸ್ ಬರ್ತೀವಿ.
ಇವ್ರನ್ನ ಬಿಟ್ಬಿಟ್ಟು ಬರ್ತೀವಿ. ಅಣ್ಣ, ನೀನ್ ತೊಳ್ಬೇಡ ಅಣ್ಣ, ಬೋಟು ನಾ ಎಳ್ಕೊತೀನಿ.
ಹೌದು.
ನಾ ತಡ್ಕೊಂಡು.
ಇಲ್ಲ, ಪವರ್ ಇರಲ್ಲ ಮೇಡಮ್, ನೀರು ಇರಲ್ಲ, ಏನಿರಲ್ಲ.
ಸೆಂಟ್ರಲ್ ಆ ಕಡೆ ಈ ಕಡೆ ಹೋಗಲ್ಲ,
ಎಷ್ಟು
ಈ ವರ್ಷ ವರ್ಷ ಹಿಂಗೇನಾ?
ನಾಲ್ಕು ವರ್ಷ ಆಯ್ತು ಸರ್.
ಹ್ಞೂ, ಫೋರ್ ಇಯರ್ಸ್.
ಈಗೇನು ಎಫೆಕ್ಟು ಏನು ಮಾಡಿಲ್ಲ
ಇಲ್ಲ ಇಲ್ಲ, ನಾಲ್ಕು ವರ್ಷ ಇಷ್ಟು ಹೈ ಆಗ್ತಾ ಇರೋದು.
ಹ್ಞೂ,
ಅಲ್ಲ, ಈ ವಾರ್ಡಲ್ಲಿರೋರು ಶಾಸಕರು ಏನು ಮಾಡಿಲ್ವಾ ಇದಕ್ಕೆ?
ಹೈ.
ಓವರ್ ನೈಟ್ ಮಳೆಗೆ.
ಅಲ್ಲ, ಹಿಂಗೆ ಆಗತ್ತೆ ಅಂದ್ಮೇಲೆ ಏನಾರ ಒಂದು ಮಾಡ್ಬೇಕಲ್ಲ ಅದಕ್ಕೆ ಪರಿಹಾರನ.
ನಾವೆಲ್ಲ
ವರ್ಷ ವರ್ಷ ನಮ್ಮ ಬೊಮ್ಮಾಯಿ ಬಂದರು.
ಬೆಕ್ಕು ಬೆಕ್ಕು ಪಾಪ ಬೆಕ್ಕು
ಓ.
ಇಲ್ಲ, ನಮ್ಮ ಬೊಮ್ಮಾಯಿ ಬಂದರು, ಶಿವಕುಮಾರ್ ಡಿ ಕೆ she ಬಂದರು, ಎಲ್ಲ ಬಂದರು.
ನೋಡೋದು. ಹಾಂ, ನೋಡಿ ಹೋದ್ರು ಅಷ್ಟೇ.
ಏನು
ಅಲ್ಲ, ಈ ವರ್ಷ ವರ್ಷ ಹಿಂಗೆ ಆಗತ್ತೆ. ಹಾಂ,
ವರ್ಷ ವರ್ಷ ಒಂದ್ಸತಿ ಇಲ್ಲ ಸರ್, ನಾಲ್ಕು ತಿಂಗಳಿಗೆ ಇದೇ ಗೀತಿ.
ಈ ಇಲ್ಲಿರೋ ಶಾಸಕರು
ಏನಿಲ್ಲ ಸರ್, ವೇಸ್ಟ್ ಫೆಲೋ.
ಯಾಕೆ ಫೋನಲ್ಲಿ ಸೇಫ್ ಆಗಿರ್ತಾರೆ, ಕಾಲ ಆಗಿಬಿಡಿ ಅಷ್ಟೇ. ನೀರು
ಫಸ್ಟ್ ಕುಡಿಯಕ್ಕೆ ನೀರು ಇಸ್ಕೊಬಿಡೋಣ, ಊಟ ತಗೊಂಬರ್ತಾರ, ಊಟ ಕುಡಿಯೋಣ ಪರವಾಗಿಲ್ಲ, ಇಸ್ಕೊಬಿಡಿ. ಏ ಅಣ್ಣ,
ಓ,
The pass that scooter.
ಊಟ ಕೊಡ್ತವ್ರಾ?
ಇವರೆಲ್ಲ ಥರ್ಡ್ ಕ್ಲಾಸ್, ಫಸ್ಟ್ ಕ್ಲಾಸ್ ಇಟ್ಟಿದ್ದೀವಿ.
ಇರಿ ಮೇಡಮ್, ವಿಡಿಯೋ ಆಫ್ ಮಾಡ್ಬಿಡಿ.
ಹ್ಞೂ ಹ್ಞೂ.
ಕ್ಲೋಸ್ ಮಾಡಿ. ಅಲ್ಲಿ ಅಲ್ಲಿ ನೀವು ಕುಡ್ರಿ, ಮೊದಲು ನೀವು ಕುಡ್ರಿ.
ಹಂಗೆ ನಡ್ಕೊಂಡು ಹೋಗ್ಬಿಡಿ, ಲೈನ್ದಲ್ಲಿ ನಡ್ಕೊಂಡು ಹೋಗ್ಬಿಡಿ. ಇವರೆಲ್ಲ ಸಿಟಿಗೆ ಹೋಗೋರು, ಆ ಕಡೆ ಬಿಟ್ಟರೆ ಇವ್ರು ವ್ಯವಸ್ಥೆ ಇಲ್ಲ ಹೋಗೋದಿಕ್ಕೆ.
ಹಾಂ, ನೀರು ಕುಡ್ರ ನೀವು ನೀರು?
ಬಂದ್ರಪ್ಪ, ನೀರಲ್ಲಿ ನೀರು ಕೊಟ್ಬಿಟ್ರಿ.
ಎಲ್ಲ ಖಾಲಿನಾ?
ಹ್ಞೂ, ಮತ್ತೆಲ್ಲ ಖಾಲಿ.
ನೀರಲ್ಲಿ
ನೀರು ಕುಡಿದ್ರ?
ಬೇಕಾ? ಬೇಡ್ದಾ?
I want first get out.
ಮೊದಲು ನೀರು ಕುಡ್ರಿ. ಇಲ್ಲ, ಅದು ನೀಡಿ, ಅದು
ಇಲ್ಲ, ಟ್ರ್ಯಾಕ್ಟ್ರಲ್ಲಿ ಇದೆ, ಎತ್ಕೋತೀವಿ ಬಿಡಿ, ತೊಂದ್ರೆ ಇಲ್ಲ ಮೇಡಮ್.
ಏಯ್, ವಾಚ್ ಆ್ಯಂಡ್ ಡ್ರಿಂಕ್. ಹಾನಾ?
ವಾಪಸ್ ಕುಡಿಲ್ವಾ ನೀವು ನೀರು?
ಓ ಮೇಡಮ್, ವಿಡಿಯೋ ಆಫ್ ಮಾಡಿ.